ತಿರುಮಲ ದೇವಸ್ಥಾನದ ಲಡ್ಡು ಪ್ರಸಾದದಲ್ಲಿ ಇನ್ನೂರ ನಲವತ್ತು ಕೋಟಿ ರೂಪಾಯಿಗಳ ವಂಚನೆ. ತಿರುಮಲ ತಿರುಪತಿ ದೇವಸ್ಥಾನದಲ್ಲಿ ಲಡ್ಡು ಪ್ರಸಾದವನ್ನು ತಯಾರಿಸಲು ನಕಲಿ ತುಪ್ಪವನ್ನು ಬಳಸಿದ ಪ್ರಕರಣದಲ್ಲಿ ಬೋಲೆಬಾಬಾ ಡೈರಿಯಲ್ಲಿ ನಿರ್ದೇಶಕರಾದಂತಹ ಪ್ರೋಮಿಲ್ ಜೈನ್ ಹಾಗೆ ವಿಪಿನ್ ಜೈನ್ ಅವರು ಲಡ್ಡು ಪ್ರಸಾದವನ್ನ ತಯಾರಿಸಲು ಅರವತ್ತು ಲಕ್ಷ ಕಿಲೋ ಕಲಬೆರಕೆ ತುಪ್ಪವನ್ನ ಪೂರೈಸಿ ಇನ್ನೂರ ನಲವತ್ತು ಕೋಟಿ ರೂಪಾಯಿ ವಂಚನೆ ಮಾಡಿದ್ದಾರೆ ಅಂತ ಕೇಂದ್ರ ತನಿಖಾ ದಳ ಆಂಧ್ರಪ್ರದೇಶ ಹೈಕೋರ್ಟ್ಗೆ ತಿಳಿಸಿದೆ. ತಿರುಮಲ ತಿರುಪತಿ ದೇವಸ್ಥಾನದಲ್ಲಿ ಲಡ್ಡು ಪ್ರಸಾದವನ್ನ ತಯಾರಿಸಲು ನಕಲಿ ತುಪ್ಪವನ್ನ ಬಳಸಿದ ಪ್ರಕರಣದಲ್ಲಿ ಈ ಒಂದು ಪ್ರಕರಣ ಹೈಕೋರ್ಟ್ಗೆ ತಿಳಿಸಲಾಗಿದೆ. ಕೇಂದ್ರ ತನಿಖಾ ದಳದ ನಿರ್ದೇಶಕರ ಮೇಲ್ವಿಚಾರಣೆಯಲ್ಲಿ ವಿಶೇಷ ತನಿಖಾ ತಂಡವು ಈ ಪ್ರಕರಣದ ತನಿಖೆಯನ್ನು ನಡೆಸ್ತಾ ಇದೆ. ನಿಜವಾದ ಹಸುವಿನ ತುಪ್ಪದ ಬದಲಿಗೆ ರಾಸಾಯನಿಕ ಮಿಶ್ರಿತವಾದಂತಹ ಪಾಮ್ ಆಯಿಲ್ ಅನ್ನ ತುಪ್ಪದ ರೂಪದಲ್ಲಿ ಪೂರೈಸಲಾಗ್ತಾ ಇದೆ ಅಂತ ತಂಡವು ಹೈಕೋರ್ಟ್ಗೆ ತಿಳಿಸಿದೆ. ಉತ್ತರಾಖಂಡದಿಂದ ತಂದಂತಹ ಈ ನಕಲಿ ತುಪ್ಪವನ್ನ ಟ್ಯಾಂಕರ್ಗಳಲ್ಲಿ ತುಂಬಿ ಎಆರ್ ಡೈರಿ ಮತ್ತು ವೈಷ್ಣವಿ ಡೈರಿ ಮೂಲಕ ದೇವಸ್ಥಾನಕ್ಕೆ ಸಾಗಿಸಲಾಗ್ತಾ ಇತ್ತು. ಕಾಗದದಲ್ಲಿ ಅವರನ್ನ ಅಧಿಕೃತ ಗುತ್ತಿಗೆದಾರರು ಅಂತ ನಮೂದಿಸಲಾಗಿತ್ತು. ಆದರೆ ಬೋಲೆ ಬಾಬಾ ಡೈರಿ ತೆರೆಮರೆಯಲ್ಲಿ ಕೆಲಸ ಮಾಡ್ತಾ ಇದೆ. ಇನ್ನು ಕೇಂದ್ರ ತನಿಖಾ ದಳದ ತಂಡವು ಕೂಡ ಈ ಜಾಲವು ತಿರುಮಲದಲ್ಲಿ ಮಿತಿ ಮೀರ್ತಾ ಇದೆ ಅಂತ ಬಹಿರಂಗಪಡಿಸಲಾಗಿದೆ. ಆಂಧ್ರಪ್ರದೇಶದ ಆರು ಪ್ರಮುಖ ದೇವಾಲಯಗಳಿಗೂ ಕೂಡ ಇದೇ ರೀತಿಯ ಕಲಬೆರಕೆ ತುಪ್ಪ ಸಿಗ್ತಾ ಇದ್ದು, ಇವುಗಳಲ್ಲಿ ಕನಿಪಕ್ಕಂ ಹಾಗೆ ಶ್ರೀಕಾಳಹಸ್ತಿ, ದ್ವಾರಕಾ ತಿರುಮಲ, ತಿರುಪತ್ತಂ ಅಮ್ಮನವರ ದೇವಸ್ಥಾನ, ಶ್ರೀಶೈಲ ಹಾಗೆ ಕನಕದುರ್ಗಾ ದೇವಸ್ಥಾನಗಳು ಕೂಡ ಸೇರಿಕೊಂಡಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.